ಅದ್ದೂರಿಯಾಗಿ ಜರುಗಿದ 208ನೇ ಭೀಮಾ ಕೋರೆಗಾಂವ ವಿಜಯೋತ್ಸವದ ಡಿಜೆ ಮೆರವಣಿಗೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿವಿಧ ದಲಿತಪರ ಸಂಘಟನೆಗಳಿಂದ ಹಮ್ಮಿಕೊಂಡ ಭೀಮಾ ಕೋರೆಗಾಂವ ವಿಜಯೋತ್ಸವದ ಡಿಜೆ ಮೆರವಣಿಗೆ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಮಾಜಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗವರೋಜಿ, ಮಜ್ದೂರ ಯೂನಿಯನ್ ಜಿಲ್ಲಾಧ್ಯಕ್ಷ ತೌಪಿಕ್ ಪಾರಥನಳ್ಳಿ, ನಗರ ಯೋಜನೆ ಪ್ರಾಧಿಕಾರ ಅಧ್ಯಕ್ಷ ಅನ್ವರ ಮೋಮಿನ, ದಲಿತ ಮುಖಂಡರಾದ ಸುರೇಶ್ ನಡವಿನಮನಿ, ವಿಲಾಸ ನಡವಿನಮನಿ, ಪ್ರಕಾಶ ಮೀಶಿ, ಪುಟ್ಟು ಪಾಣಿ, ಮಹಾದೇವ ಕಡಕೋಳ, ಸಂಗಮೇಶ ಕಾಂಬಳೆ, ಪ್ರೇಮ ಬಳೋಲಗೀಡದ, ರಮೇಶ ಬಳೂಲಗೀಡದ, ಅರುಣ ಲಗಳಿ, ಚನ್ನಬಸು ಗುಣದಾಳ ಸೇರಿದಂತೆ ಅನೇಕರು ಭಾಗಿಯಾಗಿ ಬಾಬಾಸಾಹೇಬ ಅಂಬೇಡ್ಕರ ಅವರ ಪ್ರತಿಮೆಗೆ ಪುಷ್ಪಹಾರ ಹಾಕಿ ಮೆರವಣಿಗೆಗೆ ಚಾಲನೆ ನೀಡಿದರು. ತದನಂತರ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ತೌಪಿಕ್ ಪಾರಥನಳ್ಳಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಡಿಜೆ ಮೆರವಣಿಗೆಯು ಅಂಬೇಡ್ಕರ ವೃತ್ತದಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿತು. ಡಿಜೆ ಹಾಡಿಗೆ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ತೌಪಿಕ್ ಪಾರಥನಳ್ಳಿ ಅವರು ಸ್ಟೆಪ್ ಹಾಕಿ ಎಲ್ಲರ ಗಮನ ಸೆಳೆದರು.
ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಬಹಳ ಒಂದು ಖುಷಿ ವಿಚಾರ ಇದು. 1818 ಇಸ್ವಿಯಲ್ಲಿ ಬ್ರಿಟಿಷರು ಮತ್ತು ಪೇಶ್ವೆ ಮಧ್ಯೆ ಒಂದು ದೊಡ್ಡ ಯುದ್ಧನ ನಡೀತೈತಿ. ಪೇಶ್ವೆಗಳ ಸಂಖ್ಯೆ ಸಾವಿರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು. ಅವತ್ತು ಬ್ರಿಟಿಷರ ಕೈಯಲ್ಲಿ ಬಹಳ ಕಡಿಮೆ ಸಂಖ್ಯೆ ಇರುವಂತ ಸೈನ್ಯ. ಅದರಲ್ಲಿ ವಿಶೇಷವಾಗಿ ಮಹಾರ್ ಸಮಾಜದವರು ಆ ಸೈನ್ಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತ ಸಮಾಜ ಸಂಖ್ಯೆ ಅದು. ಅವತ್ತು ಬೆರಳೆಣಿಕೆಯಷ್ಟಿರುವಂತ ಸಮಾಜ ಮಹಾರ್ ಸಮಾಜದವರು ಸಾವಿರಾರು ಸಂಖ್ಯೆಯಲ್ಲಿರುವಂತ ಪೇಶ್ವೆಯವ್ರನ್ನ ಹೊಡೆದಾಕ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಸ್ಮರಣೆ ಮಾಡುವಂತ ದಿವಸ ಅಂತ ನಾನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. 1818ರಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಜನವರಿ 1ನೇ ತಾರೀಕು ನಾವೆಲ್ಲರೂ ಕೂಡ ದೇಶಾದ್ಯಂತ ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಮಾಡ್ತೀವಿ. ಜಮಖಂಡಿಯಲ್ಲಿ ಇವತ್ತು ಆ ಒಂದು ದಿವಸದ ಆಚರಣೆ ಇವತ್ತು ಮಾಡ್ತಾ ಇದ್ದೀವಿ. ಭೀಮಾ ಕೋರೆಗಾಂವ್ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರ, ಇದೇ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ ಭೀಮಾ ತೀರದಲ್ಲಿ ಇರ್ತಕ್ಕಂಥ ಕೋರೆಗಾಂವ್ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಇದು. ಅಲ್ಲಿ ಇವತ್ತಿಗೂ ಕೂಡ ನಮ್ಮ ಈ ಮಹಾರ್ ಸಮಾಜದ ಯೋಧರು ಏನು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು ಆ ಯುದ್ಧದಲ್ಲಿ, ಅವರ ಪಿಲ್ಲರ್ಗಳನ್ನ ಕಟ್ಟಿ ಇವತ್ತಿಗೂ ಕೂಡ ಅಲ್ಲಿ ಸ್ಮರಣೆ ಮಾಡುವಂತ ಕಾರ್ಯ ಇವತ್ತಿಗೂ ಕೂಡ ನಡೆದು ಬರ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ಹೋಗಿ ಏನು ಸಮಾಜದಲ್ಲಿ ಅತ್ಯಂತ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಈ ಸಮಾಜನೂ ಕೂಡ ನಾಳೆ ಬರುವಂತ ದಿನಮಾನಗಳಲ್ಲಿ ಸರಿ ಸಮಾನವಾದಂಥ ಸಮಾಜದಲ್ಲಿ ನಾವು ಕೂಡ ಬದುಕಬೇಕು, ನಮ್ಮ ಸಮಾಜದವರು ಶಿಕ್ಷಣವಂತರಾಗಬೇಕು ಅನ್ನುವಂಥ ನಿಟ್ಟಲ್ಲಿ ಏನು ಅವತ್ತೊಂದು ಕರೆ ಕೊಡ್ತಾರೋ ಅಲ್ಲಿಂದ ಇಲ್ಲಿಯವರೆಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದರಿಂದ ಯುವಕರು ಅರ್ಥ ಮಾಡ್ಕೊಳ್ಬೇಕಾಗಿದೆ ಏನಪ್ಪಾ ಅಂತಂದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಅನ್ನುವಂತ ಒಂದು ದೊಡ್ಡ ಶಕ್ತಿಯನ್ನು ನಮಗೆ ಕೊಟ್ಟೋಗ್ಯಾರ ಅವರು. ಆ ಶಕ್ತಿಯನ್ನ ಸದುಪಯೋಗವಾಗಿ ಬಳಸ್ಕೊಂಡು ನಾವು ಕೂಡ ಸಮಾಜ ಮುಖಿಯಲ್ಲಿ ಮುಖ್ಯವಾಹಿನಿ ಬರ್ಬೇಕಾದ್ರೆ ಶಿಕ್ಷಣವಂತರಾಗಬೇಕು. ನಾವು ಕೂಡ ವಿದ್ಯಾವಂತರಾಗಿ ಅನೇಕ ಹುದ್ದೆಗಳನ್ನು ಅಲಂಕರಿಸಿ ಈ ದೇಶವನ್ನ ಕಟ್ಟುವಂತ ಕಾರ್ಯದಲ್ಲಿ ನಮ್ಮದೇ ಆದಂತ ಕೊಡುಗೆ ಇರಬೇಕು. ನನ್ನ ವಿನಂತಿ ಇಷ್ಟೇ, ಇದು ವಿಜಯೋತ್ಸವ, ನಮ್ಮ ವಿಜಯೋತ್ಸವದ ಜೊತೆ ಜೊತೆಗೆ ಸಾರ್ವಜನಿಕರು ಕೂಡ ತೊಂದರೆಗಳಾಗಬಾರ್ದು ಅಂತಕ್ಕಂಥ ಒಂದು ಗಮನವನ್ನು ನಾವು ನಮ್ಮ ತಲೆಯಲ್ಲಿ ಇಟ್ಕೊಂಡು ಈ ವಿಜಯೋತ್ಸವವನ್ನು ನಾವು ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಮನವಿ ಮಾಡ್ಕೊತೀನಿ. ಆ ನಿಟ್ಟಲ್ಲಿ ತಾವೆಲ್ಲರೂ ಕೂಡ ಸಹಕಾರ ಕೊಡ್ತೀರಿ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿ ಐತಿ. ಆ ನಿಟ್ಟಲ್ಲಿ ತಾವೆಲ್ಲರೂ ಕೂಡ ಸಹಕಾರ ಕೊಡಿ ಅಂತ ಮನವಿ ಮಾಡಿ ಇವತ್ತು.
208ನೇ ವರ್ಷದ ವಿಜಯೋತ್ಸವ ಆಚರಿಸಾಕತ್ತೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ದಿಂದ ಇದನ್ನ ಪ್ರಾರಂಭ ಮಾಡ್ತಿರಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ ಕೊಡುಗೆ ನಮ್ಮ ದೇಶಕ್ಕೆ ಬಹಳಷ್ಟು ಐತಿ. ಅವ್ರು ಮಾಡಿ ಅಂತ ಕೆಲಸಗಳು ಹೇಳಕ್ ಕೂತ್ರಂದ್ರ ಅದ ಮುಗಿಯುವಂತದ್ದಿಲ್ಲ. ಮತ್ತು ಸಂವಿಧಾನ ಏನು ಕೊಟ್ಟರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಈ ಸಂವಿಧಾನ ಏನ್ ಕೊಟ್ಟಾರ, ಇದನ್ನ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಬೇರೆ ದೇಶದಲ್ಲಿನೂ ಎಲ್ಲಾ ದೇಶದಲ್ಲಿ ಇದ್ರದ್ದು ಕಾಪಿ ಮಾಡಾಕತ್ತಿದ್. ಯಾವ್ದ್ರ ಸಂವಿಧಾನ ಐತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.